SkandaShashti ವ್ರತ ಸಂಪೂರ್ಣ ದಿನಾಂಕ, ಹಿನ್ನೆಲೆ ಮತ್ತು ಆಚರಣೆ. SkandaShashti ವ್ರತವು ಪ್ರತಿ ತಿಂಗಳ ಶುಕ್ಲಪಕ್ಷದ ಆರನೇ ದಿನದಂದು, ಅಂದ್ರೆ ಷಷ್ಠಿ ತಿಥಿಯಂದು ಆಚರಿಸಲಾಗುವ ಪರಮ ಪವಿತ್ರ ದಿನವಾಗಿದೆ. ನವೆಂಬರ್ ತಿಂಗಳಲ್ಲಿ ಮಾರ್ಗಶಿರ ಮಾಸದ ಶುಕ್ಲಪಕ್ಷದಲ್ಲಿ ಬರುವ ಈ ಮುಖ್ಯವಾದ SkandaShashti ವ್ರತವನ್ನು ನವೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗುತ್ತದೆ. ಈ ಪುಣ್ಯತಿಥಿಯು ನವೆಂಬರ್ ಇಪ್ಪತ್ತೈದು ಮಂಗಳವಾರ ರಾತ್ರಿ ಹತ್ತು ಐವತ್ತಾರಕ್ಕೆ ಪ್ರಾರಂಭವಾಗಿ ನವೆಂಬರ್ ಇಪ್ಪತ್ತೇಳು ಗುರುವಾರ ಮಧ್ಯರಾತ್ರಿ ಹನ್ನೆರಡು ಒಂದಕ್ಕೆ ಕೊನೆಗೊಳ್ಳುತ್ತದೆ. ಈ ದಿನ ಸೂರ್ಯೋದಯದಿಂದ ಉಪವಾಸವನ್ನು ಪ್ರಾರಂಭಿಸುವುದು ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. Murugan ದೇವನ ಮಹತ್ವ ಮತ್ತು ಆಶೀರ್ವಾದಗಳು. ಈ ದಿನವು ದೇವಸೇನಾಪತಿಯಾದ ಪರಶಿವನ ಪುತ್ರನಾದ, ತಮಿಳು ಸಂಸ್ಕೃತಿಯಲ್ಲಿ ತಮಿಳು ಕಡವುಳ್ ಎಂದೇ ಪ್ರಸಿದ್ಧನಾದ Murugan, Subramanya ಅಥವಾ ಷಣ್ಮುಖಸ್ವಾಮಿಗೆ ಸಮರ್ಪಿತವಾಗಿದೆ. ಪುರಾಣಗಳ ಪ್ರಕಾರ Karthikeyan ನು ಅಸುರ ಸೂರಪದ್ಮನನ್ನು ಸೋಲಿಸಿ ದೇವತೆಗಳಿಗೆ ಜಯ ತಂದುಕೊಟ್ಟ ದಿನವೇ ಈ ಷಷ್ಠಿ. ಆದ್ದರಿಂದ ಇವನನ್ನು ಯುದ್ಧದ ದೇವರು ಎಂದು ಕರೆಯಲಾಗುತ್ತದೆ. ಈ ವ್ರತವನ್ನು ಆಚರಿಸುವುದರಿಂದ ಭಕ್ತರಿಗೆ ಜೀವನದ ಎಲ್ಲಾ ಸಂಕಷ್ಟಗಳಲ್ಲಿ ಅಚಲ ವಿಜಯ, ಸಂತೋಷಕರವಾದ ಜೀವನ, ಸಮೃದ್ಧ ಯಶಸ್ಸು ಹಾಗೂ ಉತ್ತಮ ಬುದ್ಧಿಶಕ್ತಿ ಮತ್ತು ತೀಕ್ಷ್ಣ ಮಾನಸಿಕ ಏಕಾಗ್ರತೆ ಲಭಿಸುತ್ತದೆ. Karthikeyan ನ ಆರಾಧನೆಯು ಎಲ್ಲಾ ರೀತಿಯ ನಕಾರಾತ್ಮಕ ಶಕ್ತಿಗಳನ್ನು ಮತ್ತು ದೋಷಗಳನ್ನು, ಉದಾಹರಣೆಗೆ ಕಾಲಸರ್ಪದೋಷ, ದೂರ ಮಾಡಿ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯು ಶಾಶ್ವತವಾಗಿ ನೆಲೆಸುವಂತೆ ಮಾಡುತ್ತದೆ. ಪೂಜಾವಿಧಿ ಮತ್ತು ದೈನಂದಿನ ಆಚರಣೆ. ಸ್ಕಂದಷಷ್ಠಿಯ ದಿನ ಮುಂಜಾನೆ ಬ್ರಹ್ಮಮುಹೂರ್ತದಲ್ಲಿ ಎದ್ದು ಪವಿತ್ರ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ಸಿದ್ಧಪಡಿಸಬೇಕು. Karthikeyan ವಿಗ್ರಹವನ್ನು ಈಶಾನ್ಯ ದಿಕ್ಕಿನಲ್ಲಿ ಇಡುವುದು ಶ್ರೇಯಸ್ಕರ. ನಂತರ Murugan ದೇವರಿಗೆ ಗಂಗಾಜಲ, ಹಾಲು, ಮೊಸರು, ತುಪ್ಪ, ಶ್ರೀಗಂಧ ಮತ್ತು ಕುಂಕುಮದಂತಹ ಪಂಚಾಮೃತಗಳನ್ನು ಬಳಸಿ ವಿಧಿಪೂರ್ವಕವಾಗಿ ಅಭಿಷೇಕ ಮಾಡಬೇಕು. ನಂತರ ಸುಬ್ರಹ್ಮಣ್ಯನನ್ನು ಚಂದನ ಮತ್ತು ಸುಗಂಧಿತ ಹೊಸ ಹೂವಿನ ಹಾರಗಳಿಂದ ಅಲಂಕರಿಸಬೇಕು. ಅರ್ಪಣೆಗಳು ಮತ್ತು ಮಂತ್ರಪಠನದ ವಿವರಗಳು. ಪೂಜಾ ಸಮಯದಲ್ಲಿ ದೇವರಿಗೆ ತಾಂಬೂಲ, ಧೂಪ, ದೀಪ ಮತ್ತು ವಿಶೇಷ ಸಿಹಿ ತಿಂಡಿಗಳು ಅಂದ್ರೆ ಸೀರಿಳಿಗುಡು, ಪಾಯಸ, ಸಕ್ಕರೆ ಪೊಂಗಲ್ ಮತ್ತು ಹಣ್ಣುಗಳನ್ನು ಅರ್ಪಿಸಬೇಕು. ಈ ಸಮಯದಲ್ಲಿ ಭಕ್ತರು ಮನಪೂರ್ವಕವಾಗಿ ಓಂ ಕಾರ್ತಿಕೇಯ ನಮಃ ಅಥವಾ ಸುಪ್ರಸಿದ್ಧ OmSharavanaBhava ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಬೇಕು. ಇದರ ಜೊತೆಗೆ SkandaShashti ಕವಚಂ ಅಂದ್ರೆ SkandaShashti ವ್ರತದ ಕಥೆಯನ್ನೂ ಪಾರಾಯಣ ಮಾಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಕೊನೆಯಲ್ಲಿ ಭಕ್ತಿಯಿಂದ ದೇವರಿಗೆ ಆರತಿ ಮಾಡುವ ಮೂಲಕ ಪೂಜೆಯನ್ನು ಸಂಪನ್ನಗೊಳಿಸಬೇಕು. ಉಪವಾಸದ ನಿಯಮಗಳು ಮತ್ತು ಸಕಾರಾತ್ಮಕತೆ. ಸ್ಕಂದಷಷ್ಠಿಯ ದಿನ ಉಪವಾಸ ಮಾಡುವ ಭಕ್ತರು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ವ್ರತವನ್ನು ಆಚರಿಸುತ್ತಾರೆ. ಅನೇಕ ಭಕ್ತರು ಸಂಪೂರ್ಣ ಉಪವಾಸ ಮಾಡಿದರೆ ಇನ್ನೂ ಕೆಲವರು ಹಣ್ಣುಗಳು ಮತ್ತು ಹಾಲನ್ನು ಮಾತ್ರ ಸೇವಿಸಿ ಉಪವಾಸ ಮಾಡುತ್ತಾರೆ. ಉಪವಾಸದ ಸಮಯದಲ್ಲಿ ಯಾವುದೇ ನಕಾರಾತ್ಮಕ ಭಾವನೆಗಳು, ಕೋಪ ಅಥವಾ ಕೆಟ್ಟ ಆಲೋಚನೆಗಳಿಗೆ ಅವಕಾಶ ನೀಡದೆ ಸಂಪೂರ್ಣವಾಗಿ ದೇವರ ಸ್ಮರಣೆಯಲ್ಲಿ ಏಕಾಗ್ರತೆಯಿಂದ ಇರುವುದು ಈ ವ್ರತದ ಪ್ರಮುಖ ನಿಯಮವಾಗಿದೆ. Murugan ದೇವಾಲಯಗಳಿಗೆ ಭೇಟಿ ನೀಡಿ ವಿಶೇಷ ಪೂಜೆಗಳಲ್ಲಿ ಪಾಲ್ಗೊಳ್ಳುವುದು ಅತ್ಯಂತ ಮಂಗಳಕರ.